ಬೆದರಿಕೆ ಹಾಕಿರೋದು ಸರ್. ಎಲ್ಲ ಒಂದು ಕಡೆ ರಾಜಕೀಯ ದ್ವೇಷ ಇದು, ಬೆದರಿಕೆ ಪತ್ರಗಳು ಅದು ಮಕ್ಕಳುಗಳ ಮೇಲೆಲ್ಲ.
ನಾನು ಹೇಳಿದ್ನಲ್ಲ, ಇದನ್ನೆಲ್ಲ ಹೆದರ್ಕೊಂಡು ಕೂರೋದು ಇಲ್ಲ, ಹೆದರಿ ಮನೇಲಿ ಕೂತ್ಕೊಳ್ಳೋ ಜಾಯಮಾನ್ದವರು ನಾನಂತೂ ಅಲ್ಲ. ಇವತ್ತು MLA, MLC, ಮಂತ್ರಿಯಾಗಿ ಇರೋ ಕಾಲದಲ್ಲಿ, ಒಂದು ಕಾಲದಲ್ಲಿ ಒಂದು 30 ವರ್ಷದ ಹಿಂದೆ, 35 ವರ್ಷದ ಹಿಂದೆ ಹೋರಾಟದ ರಾಜಕಾರಣದಲ್ಲಿ ಇದ್ದ ಸಂದರ್ಭದಲ್ಲಿ ಆಗ ನೇರವಾಗೇ ಹೆದರಿಸಿದವರಿಗೆ ಹೆದರಿಲ್ಲ ನಾವು. ಪತ್ರಕ್ಕೆ ಹೆದರೋದಿಲ್ಲ, ಹೆದರೋ ಪ್ರಶ್ನೆನೇ ಇಲ್ಲ. ಆವಾಗ ನೇರವಾಗಿಯೇ ಮಚ್ಚು ಕತ್ತಿ ಹಿಡ್ಕೊಂಡು ಬಂದೂಕು ಹಿಡ್ಕೊಂಡು ಮುಗಿಸ್ತೀವಿ ಅಂತ ಬಂದಾಗಲೇ ಹೆದರಿ ಕೂರಲಿಲ್ಲ. ಈಗ ಹೆದರಿ ಕೂರ್ತೀವ? ಹೆದರಿ ಕೂರೋದಿಲ್ಲ, ಎದುರಿಸ್ತೀವಿ. ಭಗವಂತ ಆಯಸ್ಸು ಬರೆದಿರ್ತಾನೆ, ಯಾರ್ಯಾರಿಗೆ ಎಷ್ಟೆಷ್ಟು ಆಯಸ್ಸು, ಅವನು ಹೆಂಗೆ ಸಾಯಬೇಕು ಅನ್ನೋದನ್ನು ಅವನೇ ತೀರ್ಮಾನ ಮಾಡಿರ್ತಾನೆ. ಏನೋ ಅಧಿಕಾರಕ್ಕೆ ಕೂರಬೇಕು ಪ್ರಯತ್ನ ಮಾತ್ರ ಮನುಷ್ಯಂದು, ಉಳಿದಿದ್ದೆಲ್ಲ ಭಗವಂತನ ಇಚ್ಛೆ.
ಸರ್, ಮತ್ತೊಂದು ಕಡೆ ಸರ್ ಬೆದರಿಕೆ ಹಾಕಿರೋದು ಸರ್. ಎಲ್ಲ ಒಂದು ಕಡೆ ರಾಜಕೀಯ ದ್ವೇಷ ಇದು, ಬೆದರಿಕೆ ಪತ್ರಗಳು ಅದು ಮಕ್ಕಳುಗಳ ಮೇಲೆಲ್ಲ.
ನಾನು ಹೇಳಿದ್ನಲ್ಲ, ಇದನ್ನೆಲ್ಲ ಹೆದರ್ಕೊಂಡು ಕೂರೋದು ಇಲ್ಲ, ಹೆದರಿ ಮನೇಲಿ ಕೂತ್ಕೊಳ್ಳೋ ಜಾಯಮಾನ್ದವರು ನಾನಂತೂ ಅಲ್ಲ. ಇವತ್ತು MLA, MLC, ಮಂತ್ರಿಯಾಗಿ ಇರೋ ಕಾಲದಲ್ಲಿ, ಒಂದು ಕಾಲದಲ್ಲಿ ಒಂದು 30 ವರ್ಷದ ಹಿಂದೆ, 35 ವರ್ಷದ ಹಿಂದೆ ಹೋರಾಟದ ರಾಜಕಾರಣದಲ್ಲಿ ಇದ್ದ ಸಂದರ್ಭದಲ್ಲಿ ಆಗ ನೇರವಾಗೇ ಹೆದರಿಸಿದವರಿಗೆ ಹೆದರಿಲ್ಲ ನಾವು. ಪತ್ರಕ್ಕೆ ಹೆದರೋದಿಲ್ಲ, ಹೆದರೋ ಪ್ರಶ್ನೆನೇ ಇಲ್ಲ. ಆವಾಗ ನೇರವಾಗಿಯೇ ಮಚ್ಚು ಕತ್ತಿ ಹಿಡ್ಕೊಂಡು ಬಂದೂಕು ಹಿಡ್ಕೊಂಡು ಮುಗಿಸ್ತೀವಿ ಅಂತ ಬಂದಾಗಲೇ ಹೆದರಿ ಕೂರಲಿಲ್ಲ. ಈಗ ಹೆದರಿ ಕೂರ್ತೀವ? ಹೆದರಿ ಕೂರೋದಿಲ್ಲ, ಎದುರಿಸ್ತೀವಿ. ಭಗವಂತ ಆಯಸ್ಸು ಬರೆದಿರ್ತಾನೆ, ಯಾರ್ಯಾರಿಗೆ ಎಷ್ಟೆಷ್ಟು ಆಯಸ್ಸು, ಅವನು ಹೆಂಗೆ ಸಾಯಬೇಕು ಅನ್ನೋದನ್ನು ಅವನೇ ತೀರ್ಮಾನ ಮಾಡಿರ್ತಾನೆ. ಏನೋ ಅಧಿಕಾರಕ್ಕೆ ಕೂರಬೇಕು ಪ್ರಯತ್ನ ಮಾತ್ರ ಮನುಷ್ಯಂದು, ಉಳಿದಿದ್ದೆಲ್ಲ ಭಗವಂತನ ಇಚ್ಛೆ.
ಸರ್, ಮತ್ತೊಂದು ಕಡೆ ಸರ್.